ಮನೆಯಲ್ಲಿ ಸಭೆ ನಡೀತಾ ಇದೆ, ಮಾಡ್ತಿದ್ದಾರೆ.
ಏನ್ ಡಿಸಿಷನ್ ತಗೊಂಡ್ರಿ ಸರ್?
ನಿಮ್ಮ
ಎಲ್ಲ ಅವರೊಬ್ಬರೇ ತೊಗೊಳ್ಳಿಕ್ಕೆಲ್ಲ, ಎಲ್ಲ ಎಂಟೈರ್ ಕ್ಯಾಬಿನೆಟ್ ತೊಗೋಬೇಕು, ಕ್ಯಾಬಿನೆಟಲ್ಲಿ ಬರಬೇಕು, ಚರ್ಚೆ ಆಗಬೇಕು.
ಅಲ್ಲ, ನಿಮ್ಮ ನಿಲುವೇನು ಸರ್?
ಸರ್, ಈಗ ನಿಮ್ಮದನ್ನ ಅರವತ್ತು ಪರ್ಸೆಂಟ್ ಸರ್ಕಾರ ಅಂದ್ಬಿಟ್ಟು ಒಂದು ಪೋಸ್ಟರ್ ಮಾಡಿ ಬಿಜೆಪಿ ನೇಷನ್ ವೈಡ್ ಬಿಡ್ತಾ ಇದ್ದಾರೆ. ನೀವು ನಲವತ್ತು ಅಂದಿದ್ರೆ ಈಗ ಅರವತ್ತು ಅಂತ ಹೇಳ್ತಾ ಇದ್ದಾರೆ.
ನಾವು ಮಾಡಲಿಕ್ಕೆ ಆಧಾರ ಇತ್ತು ನಮಗೆ, ಒಬ್ರು ಯಾರೋ ಅಧಿಕೃತವಾಗಿ ಹೇಳಿದ್ರು ಆಧಾರ ಇತ್ತು. ಈಗ ಸುಮ್ಮನೆ ಅವ್ರ ಪಾಡಿಗೆ ಅವರೇ ಮಾಡಿದ್ರೆ ಅವ್ರ ಖುಷಿಗಾಗಿ ಮಾಡಿರ್ಬೋದು ಅಷ್ಟೇ, ಅದಕ್ಕೆ ಯಾವುದೇ ಆಧಾರ ಇಲ್ಲ.
ಸಿ I D ಕೇಸ್ನ ವಾಪಸ್ ತಗೊಂಡಿದೆ ಸರ್ ಸರ್ಕಾರ, ನಟಿ ರನ್ಯಾರಾವ್ ಕೇಸಲ್ಲಿ.
ಹಾಂ ಹಾಂ ಗೊತ್ತಿಲ್ಲ, ಅವ್ರ ಇಲಾಖೆ ಅವ್ರು ಅವರು ಅವರೇ ಸ್ಪಷ್ಟೀಕರಣ ಕೊಡ್ಬೇಕು, ಅವರು ಸಂಬಂಧಪಟ್ಟ ಸಚಿವರು ಆದೇಶ ಅವರೇ ಮಾಡಿದರು.
ಸರ್, ಇಷ್ಟೊಂದು ಸ್ಟ್ರಾಂಗ್ ಆಗಿ ಬಿಜೆಪಿ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸಚಿವರುಗಳಿದ್ದಾರೆ, ಮೂರು ಮೂವರಿದ್ದಾರೆ ಮೂವರಿದ್ದಾರೆ ಅಂತ.
ಯಾಕಂತ ಹ್ಞೂ
ಅದರದ್ದು ಡ್ಯಾಮೇಜ್ ಆಗಲ್ವಾ ಸರ್ ನಿಮ್ಮ ಪಕ್ಷಕ್ಕೆ? ಯಾರು ಇದಾರಾ?
ಏನು ಹಂಗೆ ಹೇಳಿದ್ರೆ ಆಗ್ತದ್ರೆ ಯಾರಿಗೆ ಡ್ಯಾಮೇಜ್ ಅಂದ್ರೆ ಹೆಂಗೆ ಹೇಳ್ಬೇಕಿಲ್ಲ, ಹೆಸರು ಹೇಳಬೇಕು ಯಾರ್ದಾರೆ. ಮತ್ತು ಈಗ ಅವ್ರದ್ದೇ ಏಜೆನ್ಸಿ ಎನ್ಕ್ವೈರಿ ಮಾಡ್ತಾರಲ್ಲ, ವೇಟ್ ಮಾಡಲಿ, ಎಲ್ಲರೂ ವೇಟ್ ಮಾಡಲಿ. ಸಿ ಬಿ ಐ ಎನ್ಕ್ವೈರಿ ಮಾಡ್ತಿದ್ದಾಗ ನಮ್ಮ ಕಡೆ ತೋರಿಸೋದು ಅವಶ್ಯಕತೆ ಇಲ್ಲ. ಸಿ ಬಿ ಐ ಮಾಡ್ತಾರೆ, ಯಾರು ಇನ್ವಾಲ್ವ್ ಇದ್ದಾರೆ, ಯಾರಿಲ್ಲ, ಯಾರು ಸಪೋರ್ಟ್ ಮಾಡಿದ್ರು, ಎಷ್ಟು ಸಾರಿ ಬಂದರು. ಏರ್ಪೋರ್ಟ್ ಇರೋದು ಕೇಂದ್ರ ಸರ್ಕಾರದ ಅಧೀನದಲ್ಲಿ, ನಮ್ಮ ಅಧೀನ ರಾಜ್ಯ ಸರ್ಕಾರದಲ್ಲಿಲ್ಲ. ಜವಾಬ್ದಾರಿ ಅವ್ರದ್ದು ಹೆಚ್ಚಿದೆ. ಬಿ ಜೆ ಪಿ ಅವರು ಸುಮ್ಮನೆ ಮಾತಾಡ್ತಾ ಕೂಡ ಜವಾಬ್ದಾರಿಯಿಂದ ಮಾತಾಡಬೇಕಾಗ್ತದೆ. ಯಾಕಂದರೆ ಟೋಟಲ್ ಎಲ್ಲ ಕಂಟ್ರೋಲ್ ಅವ್ರದ್ದೇ, ನಮ್ಮದೇನಿಲ್ಲ. ಸೊ ಹೀಗಾಗಿ ಸಿ ಬಿ ಐ ಎನ್ಕ್ವೈರಿ ಮಾಡ್ತಿದ್ದಾರೆ, ವೇಟ್ ಮಾಡೋಣ, ಅದರಲ್ಲಿ ಏನೋ ರಿಸಲ್ಟ್ ಬರ್ತದೆ ಕಾದು ನೋಡೋಣ.
ಸರ್, ನಿನ್ನೆ ನಾಗಮೋಹನ್ ದಾಸ್ ವರದಿ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೋಡ್ಬೇಕು ಅದರಲ್ಲಿ ಏನಿದೆ ಅದು ಗೊತ್ತಿಲ್ಲ ನಮಗೆ. ಅದು ಕ್ಯಾಬಿನೆಟಿಗೆ ಬಂದ ಮ್ಯಾಗ ನೋಡೋಣ ಅದ್ರ ಬಗ್ಗೆ ಚರ್ಚೆ
ಸರ್, ಪ್ರತಿ ವರದಿನೂ ಸರ್ಕಾರ ತಗೊಂಡು ಜಾರಿ ಮಾಡಕ್ಕೆ ಹಿಂದೇಟಾಗ್ತಾ ಇದೆಯಾ ಅಂತ.
ಆಗಿದೆ. ಭಾಳಷ್ಟಿದೆ ನಮ್ಮಲ್ಲಿ ಇನ್ನೂ ಎಪ್ಪತ್ತರಿಂದ ಹಿಡಿದು ಇಲ್ಲಿವರೆಗಿದೆ. ನೈನ್ಟೀನ್ ಎಪ್ಪತ್ತು ವರ್ಷದಿಂದನೂ ಭಾಳಷ್ಟು ವರದಿಗಳು ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಹಾಗೆ ಕೆಲವು ಡ ಜಾರಿಯಾಗಿದೆ, ಕೆಲವು ಜಾರಿ ಆಗಿಲ್ಲ. ಇದನ್ನು ಮಾಡೋಣ, ಇದು ಮಾಡಲಿಕ್ಕೆ ಕ್ಯಾಬಿನೆಟಿಗೆ ಬಂದಾಗ ಚರ್ಚೆ ಮಾಡ್ತೀವಿ.
ಡಿ ಕೆ ಶಿವಕುಮಾರ್ ಇವತ್ತು ಡಿನ್ನರ್ ಪಾರ್ಟಿನ ಕರೆದಿದ್ದಾರೆ.
ಐದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಸರ್, ಹೆಂಗಿದೆ ಸರ್ ಕಾರ್ಯವೈಖರಿ?
ಹೌದು, ಹೋಗ್ತಿಲ್ಲ, ಹೋಗ್ತೀವಿ, ನೀವು ಬನ್ನಿ. ಹ್ಞೂ ಹೋಗೋಣ, ಎಲ್ಲ ಎಲ್ಲರೂ ಕೂಡ ಹೋಗೋಣ.
ಹೋಗ್ತೀರಾ ಸರ್?
ಹೌದು, ಹೋಗ್ಲೇಬೇಕಲ್ಲ, ಯಾಕ್ರೆ ಹ್ಞೂ ಅಧ್ಯಕ್ಷರ ಕರೆದ ಮೇಲೆ ಹೋಗಲೇಬೇಕು, ಹೋಗ್ತೀವಿ.
ಅಲ್ಲ ಸರ್, ಬೇರೆ ಡಿನ್ನರ್ಗಳಿಗೆ ಆಕ್ಷೇಪ ವ್ಯಕ್ತ ಆಗಿತ್ತು, ಪಾರ್ಟಿ ಪ್ರೆಸಿಡೆಂಟ್ ಡಿನ್ನರ್ ಕೊಡ್ತಾವ್ರೆ ಏನು?
ಹ್ಞೂ ಪಾರ್ಟಿ ಹೆಸ್ರು ಮ್ಯಾಗ ಕೊಡ್ತಿದ್ದಾರೆ ಅವರು, ಸೊ ಪಾರ್ಟಿ ಹೆಸ್ರು ಮ್ಯಾಗ ಕೊಡ್ತಾರೆ, ನಾವು ಹೋಗ್ತೀವಿ, ಎಲ್ಲರೂ ಭಾಗವಹಿಸ್ತೀವಿ ಪಾರ್ಟಿಯಲ್ಲಿ. Okay, thank you.
Okay sir.
Audio Jungle.